ಹಾಂ, ಜೀರಿಗೆ. ಎಲ್ಲ ಮಕ್ಕಳು ತಿಂಡಿ ತಿಂದರೆ ನೀನು ಬಂದು ಜೀರಿಗೆ ತಿಂತ ಇದೆಯಾ? ಹ್ಞೂ, ಏನದು ಇಷ್ಟನಾ ನಿಮಗೆ? ಎಷ್ಟಿಷ್ಟ? ಹ್ಞೂ, ಎಷ್ಟಿಷ್ಟ? ಕೊಡಿ ಜೀರಿಗೆ ಕೊಡಿ. ಅಡುಗೆ ಮನೆಗೆ ಬಾ, ಇನ್ನೊಂದ್ಸಲಿ ಕೊಡಲ್ಲ ನಾನು ಜೀರಿಗೆ, ಕೊಡಲ್ಲ ಇನ್ನೊಂದ್ಸಲಿ ನಾನು ಜೀರಿಗೆ ಕೊಡಲ್ಲ ಇನ್ನೊಂದ್ಸಲಿ. ಏನು ಕೊಡಲ್ಲ ನಾನು ಜೀರಿಗೆ ರಾಣಿ ಕೊಡಲ್ಲ ಇನ್ನೊಂದ್ಸಲಿ, ತೆಗಿಯಲ್ಲ ನಾನು. ಏನು ಏನು ಹಾಂ, ನಾನು ತೆಗಿಯಲ್ಲ.
ಪಿಂಕು ತೆಗಿಯವಾ? ಇರು ಇರು ಇರು.
ಹ್ಞೂ, ಬಂತಾ ಬಂತಾ? ಬಿಡು, ಬರಲ್ಲ ಬಿಡು, ನಾನು ತೆಗಿಯಲ್ಲ. ತೆಗಿಯಲ್ಲ.
ಇದು ಯಾಕೋ ಹಿಂಗ್ ಕೂತ್ಕೊಂಡ್ ಮಾತಾಡ್ತಿದ್ಯಾ? ಅಯ್ಯೋ ಬಾ. ಆ, ಆಯ್ತು ಬಾ, ಆಯ್ತು ಬಾ. ಹ್ಮ್ ಕೊಡು. ಹ್ಮ್ ನೋಡ್ರಿ ಆರವಾ.